ನನ್ನ ಗಳಿಗೂ ಇರಕ್ಕಿಲ್ಲ ಈ ಮನೆ ಒಳಗೆ. ಈ ಮನೆ ಒಳಗೆ ಇರ್ಬೇಕಾ ನಾನು? ಅನ್ಬಾರ್ದು ಮತ್ತೆ ಅನ್ಸ್ಕೊಂಡು ಇರಕ್ಕೆ ನನ್ನ ಗಂಡ ಬರ್ ಬಂದಿದ್ದದ, ನನಗೆ ತೀಟೆ ಬಂದಿದ್ದದ. ಯಾಕಿರೋದು ನಾನು? ನಾನು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾರೆ ಅಂದರೆ ಈ ಮನೆ ಒಳಗೆ ನನಗೆ ಬೆಲೆ ಇಲ್ದತ್ತಾವ, ನಾನು ಗಳಿಗೂ ಇರಕ್ಕಿಲ್ಲ. ನಾನು ನಾನು ಹೋಯ್ತೀನಿ. ಏನಾರೆ ಕಾರ್ಯಕ್ಕೆ ಗಿರಕ್ಕೆ ಬಂದ್ರು ಮಾತ್ರ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ಎಂತೆಂತೆ ಮಾತಂದಾಗೋತ್ತ ನಿನ್ನ ಮಗನು ನೀನು ಶ್ವಾಸ ಸೇರ್ಕೊಂಡು. ನಿನ್ನ ಮಗ ಭಾಳ ಮಿಕ್ಮಿರ್ ಮಿಕ್ಮಿರ್ ಹೋಗಾನೆ, ಎತ್ತಿ ಮಾತು ಕಟ್ಕೊಂಡು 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 ಕುಣಿತಾ ಕುಂತವನೆ. ಕುಣಿಲಿ, ಎಲ್ಲಿ ಗಂಟು ಕುಂತ ನಾನು ನೋಡ್ತೀನಿ. ಕುಣಿಲಿ ಕುಣಿಲಿ, ಅವಳು ಮಾತು ಕಟ್ಕೊಂಡು ಕುಣಿತಾ ಕುಂತವನೆ. ಕುಣಿಲಿ ಕಣಪ್ಪ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಬುದ್ಧಿ ಅಂತ ಕಲಿಸ್ತೀನಿ. ನೋಡುವೆ ಸುಮ್ಕಿರು ಹೆಂಗೆ ಕಲಿಸ್ತೀನಿ ಅಂತ ತೋರಿಸ್ತೀನಿ ನಾನುವೇ. ಯಾವ ಥರ ತೋರಿಸ್ಬೇಕು ಯಾವ ಥರ ಕಲಿಸ್ಬೇಕು ಅಂತ ನಮಗೂ ಚೆಂದಾಗಿ ಗೊತ್ತು ಕತೆ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಏನು ಅನ್ಕೊಬಿಟ್ಟಿದ್ದೀರಿ? ಏನಂದ್ರು ಅಂತಾಳೆ ಅನ್ಸ್ಕೊತಾಳೆ, ಏನಂದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ದೀರಾ? ಹಾಂ, ಏನು ಸದ್ರಾಗ ಹೋಗಿದ್ದಾನೆ ಅಷ್ಟು ಮಾಡ್ಕೊ ನಾನು. ಇನ್ನೊಂದು ಗಳ್ಗು ಇರಕ್ಕಿಲ್ಲ ಮನೇಲಿ. ಯಾಕೆ ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಹಾಕೊಂಡು ಜೀತ ಮಾಡ್ಕೊಂಡಿದ್ನಲ್ಲ ಅದ್ಕ, ಜೀತ ಮಾಡ್ಕೊಂಡಿದ್ನಲ್ಲ ಅದ್ಕಪ್ಪ, ಅದ್ಕ ಬೆಳಿಕೊಂಡು ತೊಳ್ಕೊಂಡು ಜೀತ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಅವ್ರ ಕೈಲಿ ಅಂದಂಗೆಲ್ಲ ಅನ್ಸ್ಕೋಬೇಕು, ಬೋದಂಗೆಲ್ಲ ಬೈಸ್ಕೋಬೇಕು. ಆಣೆ ಬಾರ್ ಬಂದು ಕೂತದ ನನಗೆ.
ನೀನೇನು ನಿನ್ನ ಕೈಲಿ ಬಾಯ್ಲಿ ಅಂತ ಮಾತಾಡ್ರಿ, ಯಾರು ಮಾತಾಡ್ಸ್ಕೊಂಡ್ರು ಸುಮ್ ಕುತ್ಕಲೆ. ನೀನೇನು ಕಮ್ಮಿ ಮಗ್ಳಲ್ಲ ಕತೆ. ಓ ಅಲ್ಲ, ಅದೇನೋ ಅವ್ರ ಮನೆ ಜಗಳ ಆಗಿತ್ತಂತೆ ಕತೆ, ಅದಕ್ಕೆ ಹೋಗಿರೋದು ಕಣ. ಹೋಗಿ ಎದ್ದದೇನು ನಿನ್ನ ಬಂಗ ನೀನು ನೋಡೋಗು, ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೊಳ್ವೆ ಚಂದ್ವಾ. ಓ ಮನೇಲಿ ವಿಷಯಗಳನ್ನ ದೊಡ್ಡ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಮನೆ ಉದ್ಧಾರ ಆದದ? ಏನು ಸಟಿಗೂ ಬುದ್ಧಿ ಬೇಡವಾ ನಿನಗೆ? ಎಲ್ಲ ನೀನು ತಿಳುವಳಿಕೆ ಹೇಳ್ಬೇಕು, ಎಲ್ಲರ ಕೈಲಿ ಹೇಳ್ಸ್ಕೊತೀಯ ತಿಳುವಳಿಕೆ ನೀನು.
ಮರೆಯ ಹೋಗಿ ಎದ್ದಿ, ಯಾರು ತಿಳುವಳಿಕೆ ಹೇಳ್ಬೇಕಾಗಿಲ್ಲ ಕಣ ನನಗೆ. ನೀನು ನೀನು ಹೇಳಂಗಿಲ್ಲ, ನಿನ್ನ ಮಗನೂ ಹೇಳಂಗಿಲ್ಲ, ಯಾರು ಹೇಳಂಗಿಲ್ಲ ಕಣ. ಯಾಕೆ ಹೇಳಿದ್ರಿ ನಂಗೆ ತಿಳುವಳಿಕೆ ನೀವು? ಯಾಕೆ ತಿಳುವಳಿಕೆ ಹೇಳೋದು ಬೇಡ, ಏನು ಬೇಡಕಂತ ಹೋಗು. ನಿಮ್ಮ ಮನಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಅಂದಾರು.
ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ದಿ?
ಮಾ ನನ್ನ ಮಗಳು ಮನೆಗೆ ಹೋಯ್ತೀನಿ ನಾನು.
ಹೋಗು ಹೋಗು, ಹೊಸ ಚಂದಲ್ಲ ಕತೆ. ಅಳಿ ಮೈನ್ ತಕ ಹೋಗಿ ಕೂತ್ಕೋಬೇಕು ನೀನು, ಮಾನ ಮರ್ವದಿಲ್ದದಳು. ಅಲ್ಲ ಅದೇ ಅದೇನೋ ಅನ್ನಕ್ಕಿಲ್ವಾ, ಓದಳ ತಳಿ ಮೈನ್ ಮನೆ ತಕ್ಕೆ ಅಲ್ಲಿ ಕೂತ್ಕೊಳ್ಳೋಕೆ ಚಂದ ಚಂದ ಕಣತೆ. ಈಗ ಬಂದಲ್ಲ, ಈಗ ಬಂದು ಬತ್ತೆ ಹಿಂಗೆ ಚಂದ ಕತೆ, ಹಿಂಗೆ ಜಗಳ ಮಾಡ್ಕೊಳಂತ ಹೇಳ್ತದ ಅಳಿಮಯ್ಯ. ಯಾಕೆ ಅವ್ರು ಇಬ್ರು ಗಂಡ ಬರ್ತೀವಿ, ಯಾಕೆ ನಿಮ್ದಾಗಿದ್ದಾರು ಅಂತ ನಿಮ್ದು ಮಾಡಕ್ಕೆ ಹೋದ್ಯಾ ನೀನು? ಏನು ಬುದ್ಧಿ ಇಲ್ವಾ ನಿನಗೆ? ಇಷ್ಟು ಬೆಂಕಿ ಕಂದಾರು ಹೋಗೋದೇನು ಬಂಗ ನೋಡೋಗು.
ಏನು ಬಂಗ ನೋಡೋರು? ನನಗೆ ಯಾರು ಹೇಳೋರು? ನನಗೆ ಕೇಳಿ ನೀನು ಬಂಗ ನೋಡು ಹಿಂಗ ನೋಡು ಅಂತ. ನೀನು ಏನು ಹೇಳ್ಬೇಡ ನೀನು ನನಗೆ, ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವಾದಿ ನಿನಗೆ ಜಾಸ್ತಿ ಮಾತು ಕಿತ್ತಾಡಿದ್ರೆ. ಓ ಪರವಾಗಿಲ್ಲ, ಸುಮ್ಮನೆ ಸುಮಾರಾಗಿ ಮಾತಾಡ್ತೀಯ ನೀನು. ನಾನು ಹೋಯ್ತೀನಿ ನನ್ನ ಮಗಳ ಮನೆಗೆ, ಇಲ್ಲ ಬಂದ್ಬಿಡು, ಜೀತ ಮಾಡ್ಕೊಂಡು ಕೂತ್ಕೊಬಿಡ್ತೀನಿ ಇಲ್ಲಿ. ಕೂತ್ಕೊಳ್ಳಿ ಅವಳು ತಿಕ್ಕ ಬೆಳೆಸ್ಕೊಂಡು ಹೆಂಗ್ ಬಾ ಹೆಂಗೆ ಮಾತಾಡ್ತಾಳು ಗೊತ್ತಾ ನನಗೆ, ಕೈಲಿ ಬಾಲಿ ಅಂತ. ಏನು ಕಣ್ಣು ಮೆಡ್ರಿಸ್ತಾರೆ, ಕಣ್ಣು ಇರ್ತವೆ. ಇವ್ರ ಕೈ ವಾಡ್ಸ್ಕೊಳಕಿದ ನಾನು ವಾಡ್ದೆ ಬಿಡ್ತಾರಪ್ಪ ಸದ್ರ ಕೊಟ್ರೆ. ಇಲ್ಲ ಇದ್ರೆ ವಾಡ್ದೆ ಹೊಡಿತಾರೆ ತಿಳ್ಕೊ. ನನಗಿರಕ್ಕಿಲ್ಲ ನಾನು. ನನ್ನ ಹಂಗೆ ಹಿಂಗೆ ಅಂತ ಅನ್ಬೇಡ. ನಾನು ಆಗ್ಲೇ ಹೋಗನು, ನಾನು ಹೋಗಂಗಿತಿ ಇಲ್ಲಿ ಇಷ್ಟೊಂದು ಕಾಯ್ಕೊಂಡು ಕುತ್ಕೋದಿತ್ತಿಲ್ಲ. ನಿನ್ಗೊಂದು ಮಾತು ತಿಳಿಸ್ಬಿಟ್ಟು ಹೋಗದ, ಹೇಳ್ದಂಗೆ ಕೇಳ್ದಂಗೆ ಹೋಗಾಳೆ ಅಂತಾಳೆ ಅಂದ್ಬಿಟ್ಟು ನಾನು ಹಂಗೆ ಇದ್ದಿದ್ದು. ಈಗ ನನ್ನ ಮಗಳ ಮನೆಗೆ ಹೋಗ್ತೀನಿ. ಯಾವ ನಾರೆ ಕಾರ್ಯಕ್ಕೆ ಗಿರಕ್ಕೆ ಬಂದ್ರು ಮಾತ್ರ ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವಾದಿಯ.
ಅಲ್ಲ ಕಲೆ, ಮನೇಲಿ ತುಂಬದ ಬಸ್ರು ಬಿಟ್ಟು ಹಿಂಗೆ ಹೋಯ್ತೀನಿ ಅಂತ ಹಿಂಗೆ ಆಡ್ತಾ ಕುಂತಿದ್ಯಲ್ಲ ನೀನು. ಚಂದವಾ ನೀನು ಆಡ ಮಾತ್ಕೊಳ್ಳಿ ನಿನಗೆ ಕಾಣೆಕತ್ತು ಹೋಗವ.
ಆ ತೀಟೆ ಬಂದದ ಬಾ. ಅವಳ ಕೈಲಿ ಬರ್ದು ಮಾತು ಅನ್ಸ್ಕೊಂಡು ತಿಕ್ಕ ಮಗ ತೊಳ್ಕೊಂಡಿರ್ತೀನಿ ಅವಳ ಮಗ ಬಗ್ಗೆ. ಏನು ಯಾರು ಪ್ರಪಂಚದ ಮೇಲೆ ಯಾರು ಮಕ್ಳು ಎತ್ತಿದಾರ? ನಿನ್ನ ಸ್ವಾಸೆ ನೀವೇ ನಿನ್ನ ಮಗನೇ.
ನಾಚ್ಕೈಕ್ವ ನಿಮ್ಮ ಜನ್ಮಕ್ಕೆ, ನಿಮ್ಮ ಯೋಗ್ಯತೆಗೆ ನಾಚ್ಕೈಕ್ವ ಹೇಳು. ಅಲ್ಲ, ಈ ಬುದ್ಧಿ ಕಲ್ತಿದ್ರಲ್ಲ, ನಾಚಿಕೆ ಮಾನ ಮರುವುದಿಲ್ವಾ ನಿಮಗೆ? ಮಾನ ಮರುವುದಿಲ್ವಾ ಹೇಳು? ಸಣ್ಣ ಎತ್ತಿ ಬಾಯಲ್ಲಿ ಮುಣಾಕಂದರು. ಹೋಗೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಿಗೆ ತಾಡ್ಬೇಡ. ಸರಿಯಾಗಿ ಇಳಿಸ್ಬಿಟ್ಟದು ಮರುವಾದಿ ನಿನಗೆ ಜಾಸ್ತಿ ಮಾತಿಗೆ ತಾಡಿದ್ರೆ.
ಏನಮ್ಮಿ ಏನು ಬರ್ಬೋದು ಹೇಳ್ತೀಯ ನೀನು? ಅದೇ ಸರಿಯಾಗಿ ಹೇಳ್ತೀನಿ ನಿನ್ಗೆ, ಹೇಳೋದು ಹೇಳ್ತಾ ಹೆಂಗೆ ಹೇಳ್ತೀನಿ ಗೊತ್ತಿಲ್ಲ ನಿನಗೆ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಹೋಗೋದಿದ್ರೆ ಹೋಗು. ಏನು ನಿನ್ನಿಂದ ಇಲ್ಲಿ ಏನು ಬೆಳ್ಕರಿತಿತ್ತಿಲ್ಲ ಕತೆ. ಇದೊಳೆ ಸರಿ ಆಯ್ತಪ್ಪ, ಇಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೋಗು. ನಿನ್ಯಾರು ಕಾಲ್ ಕಟ್ತೈತಾರೆ ಇರು ಇರು ಅಂತ ಇರು. ಯಾಕಿದ್ದ ಇಷ್ಟ ಕಂಟ್ಲುವೆ ನಾನು ಕೇಳಬೇಕು ಅನ್ನೋದೇನಿರೋದು? ನೀನು ಹೋಗಕ್ಕೆ ನಿಂತಿರೋಳು ಹೋಗ್ಬೇಕು ತೆಪ್ಪೆ. ಜಾಸ್ತಿ ಮಾತು ಕಿತ್ತಾಡಿದ್ರ ಮೇಲೆ ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಮಾಡ್ತೀಕರಪ್ಪ ನೀನು ಸರಿಯಾದ ಕೆಲಸವಾ? ನಿನ್ನ ಕೈ ಸರಿಯಾದ ಕೆಲಸ ಮಾಡಿಸ್ಕೋಬೇಕು ನಾನು. ಮಾಡಿಸ್ಕೊಬಾರ್ದು ಸರಿಯಾದ ಕೆಲಸ ನಿನ್ನ ಕೈಲಿ ಮಾಡಿಸ್ಕೋಬೇಕು. ಜಾಸ್ತಿ ಮಾತಾಡ, ಇಲ್ಲಿ ಕುತ್ಕೊಂಡು ಸುಮ್ಮನೆ ನಂಗೆ ತಲೆ ಕೆಡ್ಸ್ಬೇಡ ನೀನು. ಎದ್ದೋಗು ಸುಮ್ಮನೆ, ಹುಚ್ಕಿಚ್ ಪರ್ಸ್ಬೇಡ ನೀನು.
ಏನೀಗ ಈಗ ಹೋಯ್ತೀನಿ ಅಂದ್ರೆ ಎದ್ದೋಗು.
ನೀನು ಬಾಯಿಗೆ ಹುಳ ಸುರಿಯ ಹೋಯ್ತೀನಿ ಸುಮ್ಕಿರೋ. ಹೋಗ್ದಾನೆ ಇಲ್ಲೇ ಕುತ್ಕೊಳಕಿಲ್ಲಕತ್ತೆ. ನನ್ನ ಮಕ್ಕಳ ಯಾರು ಕರೆಗೆ ಬನ್ನಿ ನಿಮಗೆ ಮಾಡ್ಕೊಟ್ಟನು. ಯಾರೇ ಕರೆಗೆ ಬಂದ್ರು ಸರಿ ನಿಮಗೆ ಆಗಿರೋದು ನಿಮಗೆ. ನಿಮ್ಮ ಗಾಳಿ ಗಾಚಾರ ಬಿಡಿಸ್ತೀನಿ ಒಬ್ಬೊಬ್ರಿಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ? ಕರ್ಗಿರೆಗೆ ಬಂದ್ರೆ.
ಅಯ್ಯೋ ಎಳೆಗೆ ಬತ್ತಿದ್ದು ತಟ್ಟೆ ಸಮಾನ ತಕ್ಕ ಕರೆ ಬತ್ತಿದ್ದು ನಿನ್ನ. ಏನು ನೋಡಕ್ ಹೋಗ್ತೀವಿ ಇನ್ನೊಂದು ಮದುವೆ ಮಾಡ್ಕೊಳಕ್ಕೆ ನಿನ್ನ? ಹೋಗಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ.
ಹೋಗ ಮುಂಡೆ ಮಗನೇ, ನೀನು ಸರಿಯಾಗಿದ್ರೆ ನಮ್ಮ ಮನೆನೇ ಸರಿಯಾಗಿರೋದು. ಮಗ ಮಗ ಅನ್ಕೊಂಡು ಮಗನ ಪರವಹಿಸ್ಕೊಂಡು ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಂಡ್ಸಿದಿ, ನಮ್ಮ ಮನೆಯ ಬರ್ ಮನೆ ಮಾಡ್ಕೊಂಡ್ಸಿದಿ. ಹೋಗೋ ಮುಂಡೆ ಮಗನೇ ನೀನು.
ಬ್ಯಾಡ ನೋಡಿ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ಹೆಂಗೆ ಇಳಿಸ್ತೀನಿ ಅಂದ್ರೆ ಮರುವಾದಿ ನಿನಗೆ ಸರಿಯಾಗಿ ಇಳಿಸ್ತೀನಿ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಅಷ್ಟೇ ಮೇಲೆ ನಿನಗೆ.
ಏನು ಮಾಡಿಯೇ ಏನು ಮಾಡಿಯೇ ಅಂತ ಅದೇನು ಸರಿಯಾಗಿ ಇಳಿಸು ನೋಡ್ತೀನಿ ನಾನು, ಅದು ಹೆಂಗೆ ಇಳಿಸಿ ಅಂತ ತಿರ್ಗಾ ಮಾತಾಡಿದ್ರೆ ಅಷ್ಟೇ ಮೇಲೆ ನಿನಗೆ ಹೆಂಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನ್ಗೆ ಇನ್ನುವೇ. ಓ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ಮಗನ ಕಡೆಗೆ ನಿಂತ್ಕೊತಾನೆ ಮಗನ ಕಡೆಗೆ.
ಹೋಯ್ತಿದ್ದಲ್ಲ ಬಾಯಿ ಮುಚ್ಕೊಂಡು ಹೋಗಮ್ಮಿ, ಜಾಸ್ತಿ ಮಾತಾಡ ನೀನು. ಇಲ್ಲ ಹೋಯ್ತಾವಳಲ್ಲ ಅವ್ವ, ಮಗಳು ಮನ್ಗೆ ಹೋದಾಳಂತೆ ಕಣಪ್ಪ. ಅದೇನೋ ಬೋದ್ರಂತ ಗಂಡು ಬಿಟ್ಟು ಸೇರ್ಕೊಂಡು ಅದಕ್ಕೆ ಇರಕಿಲ್ಲ ಅನ್ಕೊ ಹೋಯ್ತಾವಳೆ. ಓಲ್ ಹಾಕು, ಏನು ಎಸ್ಕೊಂಡು ಕುಣಿತಾಳೆ, ಓಲಿ ಬಿಡ್ಲ ಮಗ. ಏನು ಅವಳಿಂದ ನೀನು ಬೆಳ್ಕರಿತಿದ್ದಿಲ್ಲ, ಇಲ್ಲಿದ್ರೆ ಬಾಗ ಈಗ ಮಾಡ್ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಸಿಕ್ತು ನೇವೆ ಅನ್ಕೊಂಡು ಹೋಯ್ತಾವಳೆ. ಹೋದ್ರಾಯ್ತಾಳೆ ಹೋಗು. ಇದೇನಪ್ಪ ಈ ಬುದ್ಧಿ ಕಲ್ತಿದ್ದಾಳೆ ಅವ್ವ? ಇಷ್ಟು ಮಾಡ್ಕೊ ಕರ್ಗುಲ್ ಬುದ್ಧಿ ಮನ್ಸ ಕಲಿತೀನಿ ಅನ್ಕೊಂಡು ಹಿಂಗೂ ಕರ್ಗುಲ್ ಬುದ್ಧಿ ಕಲ್ತಾರ? ಅಲ್ಲ, ಸ್ವಲ್ಪ ಬುದ್ಧಿ ಬೇಕಾನೆ ಇವಳಿಗೆ. ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾವಳೆ ಕತೆ. ಮೊದಲೆಲ್ಲ ಊರು ತುಂಬ ಒಪ್ಪಿಸ್ಕೊಬತ್ತಿದ್ಲು. ನಾವು ಸೊಸೆ ಇನ್ನುವೇ ಒಂದು ಮಗ ಯಾರ ಎಗಿತೆ ಇಲ್ಲ ಎಗಿತೆ ಇಲ್ಲ ಅನ್ಕೊಂಡು ಈಗ ಚೆನ್ನಾಗಿ ಆಡ್ತಾವಳೆ ಅಲ್ವಾ? ನೋಡ್ಕೊಳ್ಳೋರು ಹಿಂಗೆ ನೋಡ್ಕೊಳ್ಳೋದು ಸೊಸೆನ ಇಷ್ಟು ಪ್ರೀತಿಯಿಂದ. ಇವಳು ನೋಡ್ಬಿಟ್ಟು ಕಲ್ತ್ಕೋಬೇಕು, ಹೆಂಗೆ ನೋಡ್ಕೋಬೇಕು ಅಂದ್ಬಿಟ್ಟು ಅಲ್ವಾ? ಭಾಳ ದುರ್ಬುದ್ಧಿ ಕಲ್ತವ್ರೆ, ಕಲೀಲಿ ಅವ್ರಿಗೆ ಒಳ್ಳೇದು. ಅದೆಷ್ಟು ಕಲ್ತವ್ರು ಕಲೀಲಿ ಬಿಡಪ್ಪ. ಸುಮ್ಮನೆ ಯಾಕೆ ಮಾತಾಡೋದು? ಮಾತಾಡಿ ಮಾತಾಡಿ ನಮ್ಮ ಬಾಯಕ್ಕೆ ನೋಯಿಸ್ಕೊಳ್ಳೋದು. ಏನೋ ಅನ್ಕೊಬಿಟ್ಟಿದ್ದೆ ನಾನು, ಇವಳೆ ಒಂಥರ ಕಂತೆ ಬಿಡು ಅವ್ವ. ನಾನು ಏನೋ ನಮ್ಮ ಅವ್ವ ಭಾಳ ಒಳ್ಳೆಯವಳು ಅನ್ಕೊಂಡಿದ್ದೆ. ಇವಳಲ್ಲಿ ಇರೋಂಥ ಕರ್ಗುಲ್ ಬುದ್ಧಿ ಊರಿಗೆಲ್ಲ ಹಂಚ್ಬೋದು ಕತೆ, ಅಷ್ಟದೇ ಕತೆ ಕರ್ಗುಲ್ ಬುದ್ಧಿ. ಭಾಳ ಕರ್ಗುಲ್ ಬುದ್ಧಿ ಕಲ್ತ್ಕೊಬಿಟ್ಟವಳೆ ಕತೆ ಇವಳು. ನಾನೇನೋ ಅನ್ಕೊಬಿಟ್ಟಿದ್ದೆ. ಓ ಏನೋ ಮಾಡ್ಕೊಳ್ಳಿ ಹೋಗಪ್ಪ, ನಾವು ಏನು ಮಾಡೋಕ್ಕಾಗಲ್ಲ. ನಾನು ಏನಪ್ಪ ಮಾಡನೆ ಹೇಳೋಷ್ಟೆಲ್ಲ ನೀ ಹೇಳ್ದೆ ಸುಮ್ಕಿರು, ಅವೇನು ತುಂಬುದು ಬಸ್ರಿ ಮನೇಲದೇ ನಿನಗೆ ಕಾದಾಡ್ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಹಿಂಗಾದ್ರೆ ಚಂದವಾ ಚಂದುಲ? ಹಿಂಗಾದ್ರೆ ಹಿಂಗೆ ಬುದ್ಧಿ ಕಲ್ತಾವಳಲ್ಲ ನಿಮ್ಮವ್ವ. ಚಂದುಲ ಹೇಳು, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಓಲ ಏನಾರು ಮಾಡ್ಕೊಳ್ಳಂತೆ, ನಾವೇ ಇಲ್ವೋ ಮಾಡ್ಕೊಳಕಾಯ್ತದ. ಏನು ಗರ್ವರಿ ಕೆಲಸ ಅಲ್ಲ. ಡಾಕ್ಟ್ರ್ ಹೇಳಾರಲ್ಲಪ್ಪ ತೂಕ ಪಾಕ ಎತ್ತಿಸ್ಬೇಡ್ದು ಅಂತ. ಈಗ ಇನ್ನೂ ಮೂರು ತಿಂಗಳಾಗಿಲ್ಲ ತಗೊಂಡೋಗ ಅವ್ರ ಅಪ್ಪನ ಮನೆ ಬಿಟ್ಟಾಗ ಅವ್ರ ಹೂವು ಬೇರೆ ರೊಟ್ಟಿಲಿಲ್ಲ. ಹಾಂ, ಅವಳು ಬೇರೆ ಮುಸ್ಕೊಟ್ಕೊಂಡವ ಅಮ್ಮ ಅದೆಲ್ಲ ಹೋಗವಳೆ. ಈಗ ಹೆಂಗೆ ಮಾಡಬೇಕು ಅಂತ? ಹಾಂ ಚಂದವಾ ತಗೊಂಡೋಗ್ಬಿಟ್ಟಿರ್ತಾನೆ. ನಮ್ಮ ಬಾಬಾ ನಮ್ಮ ಬಾಬಾ ಇರ್ತೀನಿ ಮುಂದ್ಸಲಾರು ಅನ್ಕೊಳಕ್ಕಿಲ್ವಾ? ಹಾಂ, ಇಲ್ಲ ನಮ್ಮ ಅತ್ತೆ ಏನಾರು ಅಲ್ಲಿದ್ದರೆ ನಮ್ಮ ಅತ್ತೆ ನೋಡ್ಕೊತದೆ ಅನ್ಬೋದು. ಅವ ಅಮ್ಮನೇ ಹೊಲ್ತಾವದೆ ಅಲ್ಲೂ ಅಲ್ತಾವು, ನಾವು ಕರ್ಕೊಂಡೋಗಿ ಇವಳನ್ನ ಬಿಡಂಗಿದ್ದದ ಕಾಡೊಳಿಕೆ ಹಂಗಾದದ ಹಾಕ್ಲ ಮಗ ಬೇಡಕತೆ, ಇಲ್ಲೇ ನೋಡ್ಕೊಳಕಾಯ್ತದೆ ಬಿಡ್ಲದೇನು. ಏನು ಗರ್ಬರಿ ಕೆಲಸ ಮಾಡೋಕ್ಕೆ ಅದೇನು ನಾವು ನೋಡ್ಕೊಂಡು ಅದೇನು ಮಾಡೋಕ್ಕಾಯ್ತದೆ ಬಿಡು ಬಂಗವ.
ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡಿ ಓದ್ಲಲ್ಲ, ಇನ್ನು ಕಾಲು ಕಟ್ಕೊಂಡು ಕಟಾಕಂಗಿತ್ತಪ್ಪ ಅವಳನ್ನ, ಕಟಾಕಂಗಿತ್ತ ಹೇಳು. ಕಾಣೆ ಕಣಪ್ಪ ಅದೇನು ಕಾಣೆ ಕತ್ತು ಹೋಗು, ಏನಾರು ಮಾಡ್ಕೊಳ್ಳಿ ಅದಾಗ ಆಯ್ಕಿಲ್ಲ ನಮಗೆ ಕತೆ. ಸುಮ್ಮನೆ ಒಳ್ಳೆ ವಟ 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 ಕಡೆ ಇಷ್ಟೊತ್ತು ತಲೆ ತಿನ್ನಕ್ಕೆ ಸರಿ ಅಷ್ಟೇ, ಹೂವು ಏನು ಯಾತಕ್ಕೂ ಸರಿಲ್ಲ ಬಾಯಲ್ಲಿ ಟಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.